ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಆಕ್ಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರಿ ಬಿಚ್ಚಿ ಒಗಿದೆನ ಒಲಿಯಾಗ, ಮಂದಿಯ ಮಾತು ಮನಗಂಡ ತಗೊಂಡಿ ಈ ನಿನ್ನ ತೆಲಿಯಾಗ. ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿರ ಹಚ್ಕೊಂಡ್ಯಾಕ ತೆಲಿಗಿ, ಸುಳ್ಳಂದ ಸೊಟ್ಟಂದ ಹೇಳುವ ಮಂದಿ ಬಾಯಿಗೆ ಹಾಕಕತೇನ ಹೊಲಿಗಿ. ಸಿಗರೇಟು ಸೇತೀನಿ ಸೇರೇನು ಕುಡಿತೀನಿ ಅದು ನಿಂಗ ಗೊತ್ತೈತಿ, ಸೊಕ್ಕಿನ್ಯಾವನಾಲ ರೊಕ್ಕಿನ್ಯಾವನಾಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತೆ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಅದಿ ಮನಗಂಡ ಹುರ್ಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯಾತಿ ದರ್ಪೀಲೆ. ಅಲ್ಲಾದ ಬಾರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೋಗದಿ ಕುರ್ಪೀಲೆ. ಇಷ್ಟೆಲ್ಲ ಆದ್ಮ್ಯಾಲ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರು ನೀ ಚಂದಂಗ. ಮರ್ಯಾದೆ ಕಳೆಯಾಕ ನಿಂತರ ನನಗಲ್ಲ ಬಾಳತ್ತಿನ ದಗದ, ಸುಮ್ಮ ಬಿಟ್ಟಿನ ತಿಳಿದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ. ತಿಂಡಿಲಿ ತಿರುಗವನ ತಿರುಗಂಗ ಮಾಡಿದೆ ಗಡ್ಡ ಮೀಸಿ ಬಿಟ್ಟ. ಮದುವೆಯಾದ ಮ್ಯಾಲ ಹೊಸದಾಗಿ ಹೋದಿ ಹೊಸ ಸೀರೆ ಉಟ್ಟ. ಸಿಕ್ಕಾನಂತ ಸಟ್ಟಾನ ಹಿಡ್ಕೊಂಡಿ ಸಿರಿವಂತನ ಬಟ್ಟ. ಮೂರ್ತಲಿ ಗಂಟನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದಷ್ಟ. ಊರ ಬಿಟ್ಟ ದೂರ ಬಂದಿನಿ ಮಂದಿ ಕಣ್ಣಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.